Surprise ಅಂತ ಹೇಳಿದ್ನಲ್ಲ, ಒಂದು ಫನ್ನಿ ಥಿಂಗ್ ಏನಂತಂದರೆ,
ಎಲ್ಲಿಗೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
Hello guys, welcome welcome back to my channel Suma Vlogs. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ, ಸ್ಪೆಷಲ್ ನನ್ನ ಬರ್ಡೇ ಇದೆ ಇವತ್ತು. ಬೆಳಗ್ಗೆಯಿಂದ ಯಾಕೋ ತುಂಬ ಬೇಜಾರಾಗ್ತಿತ್ತು, ಮೇ ಬಿ ಅಪ್ಪ ಅಮ್ಮನ ಮಿಸ್ ಮಾಡ್ಕೋತಿದ್ದೆ ಅನಿಸುತ್ತೆ. ಸೊ ಇವಾಗ ಇಲ್ಲಿ ಕಿರಣ್ ಅವರು ಎಲ್ಲಾದರೂ ಹೊರಗಡೆ ಹೋಗೋಣ ಅಂತ ಹೇಳಿದ್ರು, ಮನೆಯವರೆಲ್ಲ ಸೇರಿ. ಸೊ ಎಲ್ಲಿಗೆ ಅಂತ ಹೇಳ್ತಿಲ್ಲ ಅವರು. ಎಲ್ಲಿ ಕಿರಣ್?
ಎಲ್ಲಿಗೆ ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಗಾಯ್ಸ್ ನಿಮಗೆ.
Full
Let's see.
ಏನೋ ಫುಲ್ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ. ಸೊ ನೋಡೋಣ ಎಲ್ಲಿ ಹೋಗ್ತೀವಿ ಅಂತ.
ಸಸ್ಪೆನ್ಸ್ ಏನಿಲ್ಲ,
ಹ್ಞೂ
ಸಸ್ಪೆನ್ಸ್ ಏನಿಲ್ಲ, ಹಾಗೆ ಸುಮ್ಮನೆ ನಮ್ಮ ಹುಡುಗಿ ಬೇಜಾರಾಗ್ತಿದೆ ಅಂತ ಹೇಳಲ್ಲ, ಅದಕ್ಕೆ ಹೊರಗಡೆ ಹೋಗೋಣ ಅಂತ ರೆಡಿ ಆಗ್ತಾ ಇದೀವಿ.
ಹಾಂ ಹ್ಞೂ ಓಕೆ, ಇವಾಗ ಮಲಗಿದ್ದೆ ಸ್ವಲ್ಪ. ಇವಾಗ ಸಡನ್ನಾಗಿ ಬಂದು ಬಾ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ. ಸೊ ಇವಾಗ ರೆಡಿ ಆಗಿಬಿಟ್ಟು ದಾವಣಗೆರೆಗೆ ಹೋಗ್ಬೇಕು. ಅಲ್ಲಿ ಏನು ಅಂತ ನನಗೂ ಗೊತ್ತಿಲ್ಲ, ಹೋದ್ಮೇಲೆ ನಿಮಗೂ ಹೇಳ್ತೀನಿ, ನನಗೆ ಗೊತ್ತಾದ್ಮೇಲೆ.
ಓಕೆ,
ಹಾಗೆ
Happy birthday, Suma. Happy birthday, Suma.
Okay, ಇವಾಗ ಫೈನಲಿ ಹೊರಟಿದ್ದೀವಿ ನಾವು ರೆಡಿ ಆಗಿಬಿಟ್ಟು. ನಾವು ಆ್ಯಕ್ಚುಲಿ ರೆಡಿ ಆಗಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾಲ್ಕು ನಾಲ್ಕೂವರೆ ಆಗಿತ್ತು. ಇವನು ಬೇಗ ರೆಡಿಯಾಗು ಬೇಗ ರೆಡಿಯಾಗು ಅಂತ ಹೇಳ್ತಿದ್ದ. ಬಟ್ ನನಗೆ ಅದೇ ಹೇಳಿದ್ನಲ್ಲ ಮೂಡಿರಲಿಲ್ಲ ಅಂತ. ಏನು ಮಾಡೋಕ್ಕೂ ಬೇಜ್ ಬೇಜಾರಾಗ್ತಿತ್ತು ನನಗೆ, ಇಂಟ್ರೆಸ್ಟೇ ಇರ್ತಿರ್ಲಿಲ್ಲ. ಅದಕ್ಕೆ ನಿಧಾನಕ್ಕೆ ರೆಡಿ ಆಗ್ತಿದ್ದೆ. ಬಟ್ ನಾನೇ ಎಂಥ ದೊಡ್ಡ ಮಿಸ್ಟೇಕ್ ಮಾಡಿದೆ ಅಂತ ಆಮೇಲೆ ಗೊತ್ತಾಯ್ತು ನನಗೆ. ಅದೇನು ಮಿಸ್ಟೇಕ್ ಮಾಡಿದ್ದೀನಿ ಅಂತ ಮುಂದೆ ವಿಡಿಯೋಲಿ ಗೊತ್ತಾಗುತ್ತೆ. ಸೊ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ, ಸೊ ಆನ್ the ವೇನೇ ಇದೆ ಅಂತ ದೇವಸ್ಥಾನಕ್ಕೆ ಹೋಗಿ ಮುಂದೆ ಹೊರಡ್ತಿದ್ದೀವಿ ಇವಾಗ. ಈ ದೇವಸ್ಥಾನ ಬಂದ್ಬಿಟ್ಟು ಊರಿನ ಗ್ರಾಮ ದೇವತೆ ದೇವಸ್ಥಾನ ಇದು. ಸೊ ಇದ್ರ ಜಾತ್ರೆನೂ ಇವಾಗೇನು ಮಾರ್ಚಲ್ಲೋ ಏಪ್ರಿಲಲ್ಲೋ ಇದೆ, ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
ಲೈಟ್.
ಭಾರಿ ದೇವ್ರು ಇದು, ಕೇಳಿದ್ದೆಲ್ಲ ಕೊಡ್ತತ್ ನಾವು.
ಅವಾಗಲೇ ಕಿರಣ್ ಏನೋ ಸರ್ಪ್ರೈಸ್ ಅಂತ ಹೇಳ್ತಿದ್ನಲ್ಲ, ಇವಾಗ ಹಾವೇರಿಗೆ ಹೋಗ್ತಿದ್ವಿ ನಾವು. ಗೊತ್ತಿರಲಿಲ್ಲ, ನಾನೆಲ್ಲೋ ಸುಮ್ಮನೆ ಹಾಗೆ ಊಟಕ್ಕೆಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಇನ್ನೇನು, ಅವನು ಸಂಜೆಯಿಂದ ಹೇಳ್ತಿದ್ದ ಬೇಗ ರೆಡಿ ಆಗು ಆಗು ಅಂತ. ನಾನು ಇನ್ನೇನು ಬರೀ ಊಟಕ್ಕೆ ಹೋಗ್ತಿರ್ತೀವಲ್ಲ ಬಿಡು ಅಂತ ನಾನೇ ನಿಧಾನಕ್ಕೆ ಬರ್ತಿದ್ದೆ. ಬಟ್ ಆಮೇಲೆ ಕಾರ್ ಸ್ಪೀಡಾಗಿ ಡ್ರೈವ್ ಮಾಡ್ತಿದ್ದ. ಹೋಗ ಏನಕ್ಕೆ ಅಷ್ಟು ಸ್ಪೀಡಾಗಿ ಡ್ರೈವ್ ಮಾಡ್ತಿದ್ಯಾ, ನಿಧಾನಕ್ಕೆ ಹೋಗು ಅಂತ ಬೈದೆ ನಾನು. ಬಟ್ ಹಾವೇರಿಗೆ ಬೇಗ ಬರಬೇಕು ಅಂತ ಅವನು ಸ್ಪೀಡಾಗಿ ಡ್ರೈವ್ ಮಾಡ್ತಿದ್ದ ಅವ್ನು. ಐದು ಗಂಟೆಗೆ ಹೋಗ ಹೊರಡೋಣ ಅಂತ ಹೇಳಿ ಎಷ್ಟು ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವೋ ಅಂತ. ಓಕೆ, ನೀವು ನನ್ನ ಜೊತೆ ಹಾವೇರಿಗೆ ಬನ್ನಿ. ಏನು ತಪ್ಪಾಗಿದೆ ಅಂತ. ಇವಾಗ ಆ್ಯಕ್ಚುಲಿ ಬಂದಿದ್ದು ನಾವಿಲ್ಲಿ ಹಾವೇರಿಗೆ. ನಂಗೆ ಬೆಳಗ್ಗೆಯಿಂದ ಫುಲ್ ಬೇಜಾರಾಗ್ತಿತ್ತು, ಅಳುನೇ ಬಂದ್ಬಿಟ್ಟಿತ್ತು ನನಗೆ. ಅದಕ್ಕೆ ಸಡನ್ನಾಗಿ ಊರ್ಗೆ ಇದು ಹಾವೇರಿಗೆ ಹೋಗಿ ಬರೋಣ, ಅಪ್ಪ ಅಮ್ಮನ ನೋಡಿದ್ರೆ ಸಮಾಧಾನ ಆಗುತ್ತೆ ಅಂತ ಹಾವೇರಿಗೆ ಕರ್ಕೊಂಡು ಬಂದಿದ್ದೇನೆ. ನೋಡಿ ಇಲ್ಲಿ ನಮ್ಮ ಹಾವೇರಿ. ಖರ್ಚು ಮಾಡಕ್ಕೆ ತಿಂತೇನ? ಓಕೆ, ಇವಾಗ ಇಲ್ಲಿ ಬಂದ್ವಿ ಮನೆಗೆ. ಮಮ್ಮಿ ಏನ್ ಮಾಡತ್ತಿ?
ನಾವು ಟೀ ಮಾಡ್ತೀವಿ ಈಗ.
ಇಲ್ಲೊಂದು ಫನ್ನಿ ಥಿಂಗ್ ಏನು ಅಂತಂದರೆ, ನನ್ನ ಬರ್ಡೇ ಕೇಕ್ನ ನಾನೇ ತೊಗೊಂಡೋಗ್ತಿದ್ದೀನಿ ನೋಡಿ. ಈ ಥರ ಯಾರಾದರೂ ಬರ್ಡೇ ಸೆಲೆಬ್ರೇಟ್ ಮಾಡಿರ್ತಾರ? ಇವಾಗ ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ಇವಾಗ ಹೊರಡ್ತಿದ್ವಿ. ಈ ಕೇಕ್ ನಾನೇ ಸೆಲೆಕ್ಟ್ ಮಾಡಿದ್ದು ನನ್ನ ಬರ್ಡೇ ಕೇಕ್.
ಹುಡುಗರು ಏನೇನೆಲ್ಲ ಮಾಡ್ಬೇಕು ಅಯ್ಯೋ ದೇವ್ರೇ.
ಓಹೋ ಹೌದಪ್ಪ.
ಇಲ್ಲಿ ಸೀಟ್ಸ್ ಎಲ್ಲ ಫುಲ್ಲಾಗಿ ಹೋಗಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ನೋಡಿ, ಎಲ್ಲರೂ ಯಾವಾಗ ಖಾಲಿ ಆಗುತ್ತೋ ಅಂತ ಕಾಯ್ತಿದ್ದೀವಿ.
ಹ್ಮ್
ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸಿ ಊಟ ಮಾಡ್ತಿದ್ದೀವಿ ಇವಾಗ. ಇಲ್ಲಿ ನೋಡಿ, ಸಡನ್ನಾಗಿ ಸ್ಟ್ಯಾಟಸ್ ನೋಡ್ಬಿಟ್ಟು ನನಗೆ ಸಡನ್ನಾಗಿ ನಾನ್ ವೆಜ್ ಥರ ಕಾಣಿಸ್ತಿದೆ. ಸಿ ನೋಡಿ, ಇಲ್ಲೇನೋ ಅದು ಗೋಬಿ ಆ್ಯಕ್ಚುಲಿ ಏನೋ ಪೀಸ್ ಥರ ಕಾಣಿಸ್ತಿದೆ.
ಓಕೆ, ಇವಾಗ ಊಟ ಮುಗಿಸ್ಬಿಟ್ಟು ಬಂದಿದ್ದೀವಿ. ಇವಾಗ ಮತ್ತೆ ಹೊರ್ಗ ಹೊಡ ಮತ್ತೆ ಹೊರಡ್ಬೇಕು ಇವಾಗ. ಇವಾಗ ಆಲ್ರೆಡಿ ಟೈಮ್ ಹತ್ತುವರೆ ಆಗಿದೆ. ಸೊ ಇಲ್ಲಿ ಮಮ್ಮಿ ಎಲ್ಲ ರೆಡಿ ಮಾಡ್ತಿದ್ದಾರೆ, ಅರ್ಶಿನ ಕುಂಕುಮ ಎಲ್ಲ ಪ್ಯಾಕಿಂಗ್ ನಡೀತಿದೆ ಇಲ್ಲಿ ಕೊಡೋಕ್ಕೆ. ಸೊ ಇವಾಗ ಹೋಗ್ಬೇಕು. ಇನ್ನೇನು ಮನೆಗೆ ಹೋಗೋಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ, ಅದು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗ್ಬೋದು.
ಅಷ್ಟೇ, ಇವಾಗ ಮತ್ತೆ ಹೋಗ್ಬೇಕು. ಎಸ್, ಇದೇ ಇದಾಗಿತ್ತು ನನ್ನ birthday celebration ಗೈಸ್. ಮಮ್ಮಿ ಏನು ಮಾಡತ್ತಿ ಮತ್ತೆ?
ಅಕ್ಕಿ.
ನೋಡಿ ನಮ್ಮ ಮಮ್ಮಿ ಏನೇನೋ ಮಾಡ್ತಿದ್ದೀರಲ್ಲಿ.
ಪಾಪ ನಿಮ್ಮನ್ನ ಹತ್ತೆ ತಿಳಿಸಿದ್ವಿ.
ಅಪ್ಪಾಜಿ ಬಾಯ್.
ನಂದೆ ನಂದೆಲ್ಲ ಐತಿ.
ನನ್ನ ಫೋನ್ ಎಲ್ಲಿ ಐತಂತ ಅಪ್ಪಾಜಿ.
ನೋಡಿ ನೋಡಿ. ಕೇಳು.
ಹ್ಮ್ ಕೊಡು. ಇದನ್ನ ತಗೊಳಕ ಬಂದೈತ್ ನೋಡು.
ನಿಧಾನ ಹೋಗ್ರಿ.
ಬೋಯ್ ಬೋಯ್ ಮಮ್ಮಿ.
ಬಾಯ್ ಮಾ.
ಈ ಮುಖ ಸಣ್ಣದಂತ ಮಮ್ತಕ್ಕಂದು.
ಹಾಂ, ಹೋಗ್ರಿ.
ಬಾಯ್ ಬಾಯ್ ಅಪ್ಪಾಜಿ. Mummy bye.
ಬಾಯ್ ಮಾ.
Bye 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 bye.
ನಿಧಾನ ಹೋಗ್ರಿ.
Bye. Okay friends, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಇವಾಗ ನಾವು ಒಂದು ಟೆನ್ ಮಿನಿಟ್ಸ್ ಆಯಿತು ಬಂದು. ಬರ್ಡೇ ನಾನು ಬರೋಷ್ಟರಲ್ಲೇ ಬರ್ಡೇ ಮುಗ್ದೋಗಿತ್ತು. ಲೈಕ್ ಎಷ್ಟು twelve fifteen twelve twelve thirty ಆ ಥರ ಆಗಿತ್ತು. So this is it, and next ವಿಡಿಯೋಲಿ ಸಿಗೋಣ. Until then, see you, bye, good night.